ನಮಸ್ಕಾರ ಸ್ನೇಹಿತರೆ, ಇಡೀ ರಾಜ್ಯದಾದ್ಯಂತಹ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಮಹಿಳಾ ಸಂಘಗಳು, ಗೃಹಲಕ್ಷ್ಮಿ ಸಂಘಗಳು ಪ್ರಾರಂಭವಾಗ್ತಕ್ಕಂಥದ್ದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ವಿಧಾನಸೌಧದಲ್ಲಿ ಹೇಳಿರ್ತಕ್ಕಂಥದ್ದು. ಈಗಾಗಲೇ ರಾಜ್ಯ ಸರ್ಕಾರ ಮಾಧ್ಯಮಗಳಲ್ಲಿ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಮಹಿಳಾ ಸಂಘಗಳು, ಇದು ಬರೀ ಮಹಿಳಾ ಸಂಘಗಳಲ್ಲ, ಗೃಹಲಕ್ಷ್ಮಿ ಸಂಘಗಳಂತ ಹೇಳ್ಬೋದು. 0% ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನ ಇಲ್ಲಿ ಮಹಿಳೆಯರಿಗೆ ಕೊಡ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತೆ. ಹೌದು ವೀಕ್ಷಕರೇ, ಇದ್ರ ಬಗ್ಗೆ ಚಿಂತನೆ ಕೂಡ ನಡೆಸಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಏನು ಈ ಒಂದು ವಿಷಯ, ಈ ಒಂದು ಸಾಲ ಸೌಲಭ್ಯಗಳನ್ನ ಯಾವಾಗಿನಿಂದ ಕೊಡ್ತಾ ಇದ್ದಾರೆ, 0% ಬಡ್ಡಿ ದರದಲ್ಲಿ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಏನೇನು ಪ್ರೊಸೆಸಿಂಗು, ಏನೇನ್ ನಾವು ಅರ್ಜಿ ಸಲ್ಲಿಸಬೇಕು, ಹೇಗೆ ನಾವು ಇದಕ್ಕೆ ಸಂಘವನ್ನ ಪಡ್ಕೊಳ್ಬೇಕು, ಈ ಎಲ್ಲ ವಿಷಯದ ಕುರಿತಾಗಿ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಬಹಳ ಮುಖ್ಯವಾದ ಮಾಹಿತಿ, ಎಲ್ಲ ಗೃಹಲಕ್ಷ್ಮಿಯರು, ಪ್ರತಿಯೊಬ್ಬ ಮಹಿಳೆಯರು ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ, ಸೊ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಮತ್ತೊಂದ್ ಸಾರಿ ಹೇಳ್ತಾ ಇದ್ದೀನಿ, ಬಹಳ ಮುಖ್ಯವಾದ ಮಾಹಿತಿ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಸಂಘಗಳನ್ನ ಜಾರಿ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಪೂರ್ತಿಯಾಗಿ ಡೌನ್ ಪೇಮೆಂಟ್, ಪೂರ್ತಿಯಾಗಿ 0% ಬಡ್ಡಿ ದರದಲ್ಲಿ ನಿಮಗೆ ಸಾಲ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರ ಚಿಂತನೆಯನ್ನ ನಡೆಸಿರ್ತಕ್ಕಂಥದ್ದು. ಸೊ ವಿಧಾನಸೌಧದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಸೊ ಈಗ ರಾಜ್ಯ ಸರ್ಕಾರ ಈ ಒಂದು ಗೃಹಲಕ್ಷ್ಮಿಯರಿಗೆ, ಈ ಒಂದು ಮಹಿಳೆಯರಿಗೆ ಸಬಲೀಕರಣಕ್ಕಾಗಿ, ಅದರಲ್ಲಿ ಮುಖ್ಯವಾಗಿ ವಿಧವಾ ಮಹಿಳೆಯರಿಗೆ ಇದರಿಂದ ಬಹಳ ಹೆಲ್ಪ್ ಆಗತ್ತೆ. ಇದರಿಂದ ಸಬಲೀಕರಣಕ್ಕಾಗಿ, ತಮ್ಮ ಬೆಳವಣಿಗೆಗಾಗಿ, ತಮ್ಮ ಜೀವನವನ್ನ ಮುಂದೆ ನಡೆಸಲಿಕ್ಕೆ ಸೊ ಬಹಳಷ್ಟು ಹೆಲ್ಪ್ ಆಗ್ತಾ ಇರ್ತದೆ. ಈಗ ಪ್ರತಿಯೊಬ್ಬರು ಬೇರೆ ಕಡೆ ನಾವ್ ಏನಾದ್ರೂ ಹಣವನ್ನ ತೆಗೆದುಕೊಳ್ಳಿಕ್ ಹೋದ್ರೆ ಬಡ್ಡಿಯನ್ನ ಹಾಕಿರ್ತಾರೆ. ಇದು ಬರೀ ಸರ್ಕಾರ ಅಷ್ಟೇ ಅಲ್ಲ, ಅಥವಾ ಪ್ರೈವೇಟ್ ಕಂಪನಿಗಳು ಅಷ್ಟೇ ಅಲ್ಲ, ಬೇರೆ ಬೇರೆ ಕೆಳಗಡೆ ಈಗ ನೋಡಿ, ಸ್ನೇಹಿತರ ಹತ್ರನೇ ಇಸ್ಕೊಳ್ಳಿಕ್ ಹೋದ್ರೆ ನಾವು ಸಾಕಷ್ಟು ಬಡ್ಡಿಗಳನ್ನ ವಿಧಿಸ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಈಗ ಸರ್ಕಾರ ಫ್ರೀ ಆಗಿ ನಿಮಗೆ ಸಾಲ ಸೌಲಭ್ಯಗಳನ್ನ 0% ಬಡ್ಡಿ ದರದಲ್ಲಿ ಏನಾದ್ರೂ ಸಾಲ ಸೌಲಭ್ಯಗಳನ್ನ ಕೊಟ್ಟಿದ್ದೆ ಆದ್ರೆ ಇದರಿಂದ ನಿಮ್ಮ ಸಬಲೀಕರಣಕ್ಕಾಗಿ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಿಂದಾನೇ ತುಂಬಾನೇ ಹೆಲ್ಪ್ ಆಗ್ತಾ ಇದೆ. ತುಂಬಾ ನಿಮ್ಮ ಬೆಳವಣಿಗೆಗಾಗಿ ಆಗಿರ್ಲಿ ಅಥವಾ ನಿಮ್ಮ ಮಕ್ಕಳ ಶಾಲಾ ಫೀಸ್ ಗಳನ್ನ ಕಟ್ಲಿಕ್ಕೆ. ಈಗ ಸಾಕಷ್ಟು ಜನ ಗಿರಣಿಗಳನ್ನ ಓಪನ್ ಮಾಡಿರ್ತಕ್ಕಂಥದ್ದು, ಕಿರಾಣಿ ಶಾಪ್ ಗಳನ್ನ ಓಪನ್ ಮಾಡಿರ್ತಕ್ಕಂಥದ್ದು, ಈಗ ನೋಡಿ ಅತಿ ಸಸ್ಯ ಬೋರ್ವೆಲ್ ಗಳನ್ನ ಕೂಡ ಕೊರೆಸಿರ್ತಕ್ಕಂಥದ್ದು, ಈಗ ಅಜ್ಜಿ ಹೋಳಿಗೆ ಊಟಗಳನ್ನ ಹಾಕಿರ್ತಕ್ಕಂಥದ್ದು ಎಲ್ಲ ಕೂಡ ನಾವು ಗಮನಕ್ಕೆ ಬಂದಿದೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಈಗ ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಸಂಘಗಳು ಏನಾದ್ರೂ ಬಂದಿದ್ದೆ ಆದ್ರೆ ಇದರಿಂದ ಮತ್ತಷ್ಟು ಬೆನಿಫಿಟ್ ಆಗತ್ತೆ. ಅದಕ್ಕೋಸ್ಕರ ಈ ಒಂದು ಸಂಘಗಳು ಜಾರಿ ಆಗ್ಬೇಕು ಅಂತಕ್ಕಂತಹ ಅಭಿಪ್ರಾಯ ಏನಾದ್ರೂ ಇದ್ದಿದ್ದೆ ಆದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗಾದ್ರೆ ಈ ಒಂದು ಮಹಿಳಾ ಸಂಘಗಳನ್ನ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಸಂಘಗಳನ್ನ ಆರ್ಥಿಕ ಬಲ ತುಂಬಲಿಕ್ಕೆ ರಾಜ್ಯ ಸರ್ಕಾರ ಯಾವಾಗಿನಿಂದ ಪ್ರಾರಂಭ ಮಾಡ್ತಾ ಇದೆ ಅಂತ ಹೇಳೋದಾದ್ರೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿಲ್ಲ. ಆದ್ರೆ ಇದ್ರ ಬಗ್ಗೆ ಚಿಂತನೆಯನ್ನ ನಡೆಸಿದೆ. ಹೌದು, ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದೆ. ಆದಷ್ಟು ಬೇಗನೆ ಇದನ್ನ ಜಾರಿ ಮಾಡುವಂತಹ ಕೆಲಸವನ್ನ ಮಾಡ್ತದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಒಂದು ವೇಳೆ ಏನಾದ್ರೂ ಈ ಒಂದು 0% ಬಡ್ಡಿನೇ ನಿಮಗೆ ಕೊಟ್ಟಿದ್ದೆ ಆದ್ರೆ ಅಥವಾ 1ರಿಂದ 2% ಕೂಡ ಕೊಡುವಂತಹ ಸಾಧ್ಯತೆ ಇದೆ. ಆದ್ರೆ ಹೇಳಿರ್ತಕ್ಕಂತಹ ಮಾಹಿತಿ ಪ್ರಕಾರ 0% ಬಡ್ಡಿ ಏನಾದ್ರೂ ನಿಮಗೆ ಕೊಟ್ಟಿದ್ದೆ ಆದ್ರೆ ಬಹಳ ಹೆಲ್ಪ್ ಆಗತ್ತೆ. ನೀವು ಇನ್ನೇನು ಅದರಿಂದ ನೀವು ಯೂಸ್ ಮಾಡ್ಕೊಳ್ಬಹುದು. ಮತ್ತೆ ಏನು ಇಲ್ಲದೆ ಆ ಎಷ್ಟು ಹಣವನ್ನ ತೆಗೆದುಕೊಂಡಿರ್ತೀರಿ ಅಷ್ಟೇ ಹಣವನ್ನ ನೀವು ಸರ್ಕಾರಕ್ಕೆ ಒಪ್ಪಿಸಿದ್ರೆ ಸಾಕು, ಕ್ಲಿಯರ್ ಆಗತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಅಂದ್ರೆ ಈಗ ಒಂದ್ಸಾರಿ ಸಂಘವನ್ನ ತೆಗೆಸಿರ್ತೀರಿ, ಅದರಲ್ಲಿ 50,000 ರೂಪಾಯಿ ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಳಿ, ಅದನ್ನ ಕ್ಲಿಯರ್ ಮಾಡಿದಿರಿ, ನೀವು ತುಂಬಿ ಕ್ಲಿಯರ್ ಮಾಡಿದಿರಿ. ನೆಕ್ಸ್ಟ್ ನಿಮ್ಗೆ 1 ಲಕ್ಷ ರೂಪಾಯಿನೂ ಕೂಡ ಕೊಡ್ಬೋದು. ಅದನ್ನು ಕೂಡ ಕ್ಲಿಯರ್ ಮಾಡಿದ್ರೆ ನಿಮ್ಗೆ 2 ಲಕ್ಷ ರೂಪಾಯಿನೂ ಕೂಡ ಕೊಡ್ಬೋದು. ಯಾವುದೇ ಬಡ್ಡಿ ಇಲ್ಲದೆ, ನೀವು ಬಡ್ಡಿನೇ ಕೊಡೋ ಹಾಗಿಲ್ಲ, ಆರಾಮಾಗಿ ನೀವು ಆ ಸಂಘಗಳನ್ನ ಓಪನ್ ಮಾಡ್ಕೊಂಡು ಅವರಿಗೆ ಅದಕ್ಕೆ ವಾಪಸ್ಸಾಗಿ ನೀವು ಮರುಪಾವತಿ ಹಣವನ್ನ ಮರುಪಾವತಿ ಮಾಡಿದ್ರೆ ಸಾಕು, ಎಲ್ಲ ಕೂಡ ನಿಮಗೆ ಕ್ಲಿಯರ್ ಆಗಿಬಿಡುತ್ತೆ. ವಾಪಸ್ಸಾಗಿ ಮತ್ತೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಸಾಲವನ್ನ ಪಡ್ಕೊಳ್ಬಹುದಾಗಿರತ್ತೆ. ಸೊ ಈ ರೀತಿ ನಿಮಗೆ ಈ ಒಂದು ಸಂಘದಲ್ಲಿ ಹಣವನ್ನ ಕೊಡ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರ ಮಾಡೋದಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿದೆ. ಇದ್ರ ಬಗ್ಗೆ ಸಚಿವ ಸಂಪುಟ ಸಭೆ ಕೂಡ ಕರೀತಾರೆ. ಯಾಕಂದ್ರೆ ಎಲ್ಲರೂ ಒಬ್ಬೊಬ್ಬರೇ ಡಿಸಿಷನ್ ತಗೊಳ್ಳಿಕ್ ಸಾಧ್ಯ ಆಗೋದಿಲ್ಲ. ಪ್ರತಿಯೊಬ್ಬ ಸಚಿವರಾಗಿರ್ಲಿ, DCM ಆಗಿರ್ಲಿ, CM ಆಗಿರ್ಲಿ, ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ಚರ್ಚೆಯನ್ನ ಚಿಂತನೆಯನ್ನ ಮಾಡಿ ಸೊ ತದನಂತರ ಇದನ್ನ ಜಾರಿ ಮಾಡ್ತಕ್ಕಂಥದ್ದು. ಇದರಿಂದ ಸರ್ಕಾರಕ್ಕೆ ಏನ್ ಲಾಸ್ ಇಲ್ಲ, ಆದಷ್ಟು ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರುತ್ತೆ, ಮತ್ತೇನಿಲ್ಲ. ಆದ್ರೆ ಅದ್ರ ಮೇಲೆ 1% ಅಥವಾ 2% ಬಡ್ಡಿ ಕೂಡ ವಿಧಿಸುವಂತಹ ಚಾನ್ಸಸ್ ಇದೆ. ಅಷ್ಟು ವಿಧಿಸಿದ್ರು ಸಹಿತ ಹೆಚ್ಚಿನ ಪ್ರಮಾಣದಲ್ಲಿ ಏನ್ ಬಡ್ಡಿ ಆಗೋದಿಲ್ಲ. ಆದ್ರೆ ಟ್ರಸ್ಟ್ ಇಡ್ಬೋದು, ಸರ್ಕಾರದ ಮೇಲೆ ನಾವು ನಂಬಿಕೆಯನ್ನ ಇಡ್ಬೋದು. ಗೌರ್ಮೆಂಟ್ ನ ಯಾವುದೇ ಸಂಘಗಳಾಗಿರ್ಲಿ ಅಥವಾ ಆ ಗೌರ್ಮೆಂಟ್ ನ ಕಂಪನಿಗಳಾಗಿರ್ಲಿ, ಅದ್ರ ಮೇಲೆ ಎಲ್ಲಾನು ಕೂಡ ಬ್ಯಾಂಕ್ಗಳ ಮೇಲೆ ನಾವು ಟ್ರಸ್ಟ್ ಇಡುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಸರ್ಕಾರದಿಂದ ಹಣ ಬಂದಿದ್ರೆ ಕಮ್ಮಿ ಬಡ್ಡಿಯಲ್ಲಿ ನಮಗೆ ಹಣ ಕೊಟ್ಟಿರ್ತಾರೆ. ಸೊ ಅದಕ್ಕೋಸ್ಕರ ನಾವು ಮರುಪಾವತಿ ಮಾಡಬಹುದು, ಅದ್ರ ಮೇಲೆ ಟ್ರಸ್ಟ್ ಕೂಡ ಇಡ್ಬೋದು, ಕಡಿಮೆ ಬಡ್ಡಿ ವಿಧಿಸ್ತಾರ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಸರ್ಕಾರದ ಕೆಲಸ ಆದಷ್ಟು ಕಡಿಮೆ ಬಡ್ಡಿ ವಿಧಿಸ್ತಕ್ಕಂತಹ ಸೌಲಭ್ಯಗಳನ್ನ ನಾವು ಕಾಣಿದೀವಿ, ಅಥವಾ ಸಬ್ಸಿಡಿ ಮುಖಾಂತರ ಸಾಲವನ್ನ ಕೊಡೋದನ್ನ ನೋಡಿದೀವಿ, ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡೋದನ್ನ ನೋಡಿದೀವಿ. ಸೊ ಅದೇ ರೀತಿ ಈ ಒಂದು ಸಂಘಗಳನ್ನು ಕೂಡ ಕೊಟ್ಟಿದ್ದೆ ಆದ್ರೆ ನಿಮ್ಗೆ ಕಡಿಮೆ ಬಡ್ಡಿ ದರದಲ್ಲಿನೇ ಕೊಡ್ತಾರೆ, ಅಥವಾ 0% ಆ ಡೌಟು ಬಹುತೇಕ 1ರಿಂದ 2% ಬಡ್ಡಿಯನ್ನ ನಿಮ್ಗೆ ವಿಧಿಸುವಂತಹ ಸಾಧ್ಯತೆ ಇದೆ. ಆದಷ್ಟು ಸಂಘಗಳನ್ನ ಜಾರಿ ಮಾಡಿದ್ರೆ ನಮಗಂತೂ ಬೆಟರ್ ಅನ್ಸುತ್ತೆ. ಯಾಕಂದ್ರೆ ಸರ್ಕಾರ ಈ ಒಂದು ಒಳ್ಳೆಯ ಹೆಜ್ಜೆಯನ್ನ ಇಡಬೇಕು. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ತಿಳಿಸಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇದು ಮುಂದಿನ ತಿಂಗಳಲ್ಲಿ ಈಗ ಜೂನ್ ಬರ್ತಾ ಇದೆ. ಸೊ ಈ ಒಂದು ತಿಂಗಳಲ್ಲಿ ನೋಡಬಹುದು, ಜಾರಿ ಆದ್ರೆ ಆಗ್ಬಹುದು. ಆದ್ರೆ ಪೂರ್ತಿಯಾಗಿ ಎಲ್ಲ ಜಿಲ್ಲೆಗಳಲ್ಲಿ ಮೊದಲನೇದಾಗಿ ಜಾರಿ ಆಗೋದಿಲ್ಲ. ಇಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಜಾರಿ ಆಗ್ಬೇಕನ್ನುವಂತಹ ಚಿಂತನೆ ಏನೋ ಇದೆ. ಆದ್ರೆ ಮೊದಲನೇದಾಗಿ 4-5 ಜಿಲ್ಲೆಗಳಲ್ಲಿ ಇದನ್ನ ಟ್ರಯಲ್ ಮಾಡ್ತದೆ. ಏನೇನು ಕೆಲಸ ಕಾರ್ಯಗಳಾಗ್ತದೆ, ಎಂತಹ ಏನೇನು ನಾವು ಸ್ಟೆಪ್ ಗಳನ್ನ ತೆಗೆದುಕೊಳ್ಬೇಕು, ಈ ಎಲ್ಲ ಕಾರ್ಯಗಳ ಬಗ್ಗೆ ಗಮನವನ್ನ ಹರಿಸ್ಕೊಂಡು ಒಂದು 4-5 ಜಿಲ್ಲೆಗಳಲ್ಲಿ ಇದನ್ನ ಜಾರಿ ಮಾಡಿಕೊಂಡು ತದನಂತರ ಉಳಿದಂತಹ ಸ್ವಲ್ಪ ಸ್ವಲ್ಪ ಜಿಲ್ಲೆಗಳಲ್ಲಿ ಜಾರಿ ಮಾಡ್ತಾ ಪ್ರತಿಯೊಂದು ರಾಜ್ಯದ ಮೂಲೆ ಮೂಲೆಗೂ ಈ ಒಂದು ಸಂಘಗಳನ್ನ ಜಾರಿ ಮಾಡಿಬಿಡ್ತದೆ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಮುಂದುವರಿತದೆ. ಸೊ ನೋಡಿ, ಇದ್ರ ಬಗ್ಗೆ ನಾನು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದ್ದು ತಿಳಿಸಿದ್ದೀನಿ. ಇಂತಹ ಒಳ್ಳೆ ಒಳ್ಳೆ ಇಂಪಾರ್ಟೆಂಟ್ ಮಾಹಿತಿಗಳನ್ನ ನಿಮ್ಗೆ ಸಿಗ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಧ್ಯೆ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.